Bigg Boss ಮನೇಲಿ ಪಾಲಿಟಿಕ್ಸ್ ಯಾರು ಏನ್ ಹೇಳಿದ್ರು? ದೊಡ್ಡ ಮನೆಯಲ್ಲಿ ರಾಜಕೀಯ ಹೊಸದೇನಲ್ಲ, ಮೊದಲ ವಾರದಿಂದಾನೇ ಈ ರಾಜಕೀಯ ಚಿಹ್ನೆಗಳು ಕಾಣಿಸ್ಕೊಂಡಿವೆ. ಗ್ರೂಪಿಸಂ ಆದ್ಮೇಲಂತೂ ರಾಜಕೀಯದ ಬಿರುಗಾಳಿಯೇ ಬೀಸ್ತು. ಮನೆಯ ಸದಸ್ಯರು ಕಡಿಮೆ ಆಗ್ತಾ ಇದ್ರು ಕೂಡ ರಾಜಕೀಯ ಮಾತ್ರ ಕಡಿಮೆ ಆಗ್ತಿಲ್ಲ. ಹಾಗಾಗಿ ಈ ವಾರ ಕಿಚ್ಚ ಸುದೀಪ್ ಆ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾರೆ. ಮನೆಯಲ್ಲಿ ರಾಜಕೀಯ ಯಾವುದ್ರ ಮೇಲೆ ನಡೀತಾ ಇದೆ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಮನೆಯ ಸದಸ್ಯರು ತಮ್ಮದೇ ಆದಂತಹ ರೀತಿಯಲ್ಲಿ ಅದಕ್ಕೆ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ತುಕಾಲಿ ಸಂತೋಷ್ ಮನೆಯಲ್ಲಿ ಕಳಪೆ ಪಾಲಿಟಿಕ್ಸ್ ನಡೀತಾ ಇದೆ ಅಂದ್ರೆ ಒಬ್ರು ಕಳಪೆ ಅಂತ ಕೊಟ್ಬಿಟ್ರೆ ಎಲ್ರೂ ಅದನ್ನೇ ತಗೊಳ್ತಾರೆ ಅಂತ ನೊಂದ್ಕೊಂಡ್ರು. ಇನ್ನು ಪರೋಕ್ಷವಾಗಿ ಸಂಗೀತ ದೊಡ್ಡ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ವಿನಯ್ ದೂರಿದ್ರು. ಅಲ್ಲದೆ ಡ್ರೋನ್ ಪ್ರತಾಪ್ ಕೂಡ ಸೈಲೆಂಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅಂತ ತುಕಾಲಿ ಸಂತೋಷ್ ಬಾಂಬ್ ಸಿಡಿಸಿದ್ರು. ಇನ್ನು ನಮ್ರತಾ ಕಿಚನ್ ಪಾಲಿಟಿಕ್ಸ್ ಬಗ್ಗೆ ಮಾತನಾಡಿ ಅದು ಹೆಚ್ಚಾಗಿಯೇ ನಡೀತಾ ಇದೆ ಅಂತ ಹೇಳಿದ್ರು. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಹೋಮ್ ಪಾಲಿಟಿಕ್ಸ್ ನಡೀತಾ ಇದೆ. ಮನೆಯೊಳಗೆ ಮನದೊಳಗೆ ಎರಡರಲ್ಲೂ ಕೂಡ ರಾಜಕೀಯ ಮಾಡ್ಲಾಗ್ತಾ ಇದೆ. ಹಾಗಾಗಿಯೇ ಪ್ರತಿಯೊಬ್ರು ತಾವು ನೋಡ್ತಾ ಇರುವಂತಹ ಪಾಲಿಟಿಕ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲೂ ವಿನಯ್ ವಿರುದ್ಧ ಮಾತನಾಡಿದಂತಹ ಕಾರ್ತಿಕ್ ಮನೆಯಲ್ಲಿ ವಿನಯ್ ಅವರು ಸಖತ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಕೂಡ ವಿನಯ್ ಕಡೆ ಬೆಟ್ಟು ಮಾಡಿ ತಮ್ಮ ಅಭಿಪ್ರಾಯವನ್ನ ಇತರರ ಮೇಲೆ ಹೇರುವ ವಿನಯ್ ದೊಡ್ಡ ಪಾಲಿಟಿಕ್ಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಂದ್ಹಾಗೆ ಬೇರೆಯವರಿಗೆ ಗೊತ್ತಾಗುವಂತೆ ಸಂಗೀತ ಪಾಲಿಟಿಕ್ಸ್ ಮಾಡಿದ್ರೆ ಸೈಲೆಂಟ್ ಆಗಿ ತನಿಷಾ ಕೂಡ ರಾಜಕೀಯ ಮಾಡ್ತಾರೆ ಅಂತ ತುಕಾಲಿ ಸಂತೋಷ್ ಹೇಳಿದ್ರು. ಮನೆಯಲ್ಲಿ ನಡೀತಾ ಇರುವಂತಹ ರಾಜಕಾರಣವನ್ನ ವರ್ತೂರ್ ಸಂತೋಷ್ ಬೇರೆ ರೀತಿಯಲ್ಲಿ ಗ್ರಹಿಸಿದ್ದಾರೆ. ಇನ್ನು ತುಕಾಲಿ ಜೊತೆಗಿನ ಸ್ನೇಹಕ್ಕೆ ವಿನಯ್ ಅಂಡ್ ಟೀಮ್ ಬೇರೆಯದ್ದೇ ಅರ್ಥ ಕೊಟ್ಟಿರುವ ಬಗ್ಗೆ ಕೂಡ ಹೇಳಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರುವಂತಹ ಪಾಲಿಟಿಕ್ಸ್ ಇದೀಗ ಬಹಿರಂಗ ಆಗಿದೆ. ಎಲ್ಲರೂ ತಮ್ಮ ಮನದಲ್ಲಿ ಇರೋದನ್ನ ಹೇಳ್ಕೊಂಡಿದ್ದಾರೆ. ಈ ಪಾಲಿಟಿಕ್ಸ್ ನಿಂದ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗತ್ತೆ ಅನ್ನೋದು ಸದ್ಯಕ್ಕಂತೂ ಕುತೂಹಲ ಹೆಚ್ಚಾಗ್ತಾ ಇದೆ. Digital desk, public music.